ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಂತ ನಾನು ಅನ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಅಡ್ವಾನ್ಸ್ ಆಗಿ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಹಾಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು, ಮಹಾನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಯಾರ್ಯಾರ ಮನೆಯಲ್ಲಿ ದೀಪದ ಒಂದು ಪದ್ಧತಿ ಐತಿ, ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡ್ಕೊಳ್ರಿ. ನಮ್ಮ ಮನೆಯಲ್ಲಿ ಇಲ್ಲ, ಆದರೆ ಅವರ ತವ್ರ ಮನೆಯೊಳಗೆ ದೀಪದ ಒಂದು ಪದ್ಧತಿ ಐತಿ. ಅದರ ಒಂದು ಮಹತ್ವ, ಅದರ ಒಂದು ಮಡಿ ಹುಡಿ, ಭಕ್ತಿ ಭಾವ, ಶ್ರದ್ಧೆ ಮತ್ತು ಅದರದ್ದು ಹೇಳಿದ್ನಲ್ಲ ಮಹತ್ವ, ಅದನ್ನೆಲ್ಲನೂ ನಾನು ಸಣ್ಣೊಂದಿರ್ತಲನ ತಿಳ್ಕೊಂಬಿಟ್ಟೀನಿ. ಅದ್ರೊಳಗೆ ನಾನು ಭಾಗಿಯಾಗೀನಿ. ಯಾಕಂದ್ರೆ ರಜಾ ದಿನಗಳಲ್ಲಿ ನಾವೇನು ಹೋಗ್ತಾ ಇದ್ವಿ ದಸರಾ ರಜೆಗೆ, ಅಂದ್ರೆ ನಮ್ಮ ತಾಯಿಯವ್ರ ತವ್ರ ಮನೆಗೆ ಹೋಗ್ತಾ ಇದ್ವಿ. ನಮ್ಮ ತಾಯಿಯವರ ತಾಯಿ ಹಾಕ್ತಾ ಇದ್ರು, ಘಟಸ್ಥಾಪನೆ ಮಾಡಿಸ್ತಾ ಇದ್ರು. 9 ದಿನದ ತುಂಬ ಘಟ ಅಂತಾರಲ್ಲ ಆ ಥರ. 9 ದೀಪ ಬರಲಿ, 10 ದೀಪ ಬರಲಿ, 8 ದೀಪ ಬರಲಿ, ಒಟ್ಟು ದಸರಾಕ್ಕೆ ಎಷ್ಟು ದೀಪ ಬರ್ತಾವೋ ಅಷ್ಟು ದಿನದ ದೀಪಾರ್ಚನೆ ಅಥವಾ ಘಟೋತ್ಸವ ಅವ್ರು ನೆರವೇರಿಸ್ತಾ ಇದ್ರು. ಮತ್ತು ಅಷ್ಟೇ ಮಡಿ ಹುಡಿಲನ್ನ ಮಾಡ್ತಾ ಇದ್ರು. ಮತ್ತು ಅದಕ್ಕೆ ಬೇಕಾದಂಥ ಎಲ್ಲ ಪದ್ಧತಿಗಳನ್ನ ಮಾಡ್ತಾ ಇದ್ರು ಅವರು. ಅದನ್ನೆಲ್ಲ ನೋಡ್ಕೊಂತ ಬೆಳೆದವ್ರು ನಾವು. ಆಮೇಲೆ ಏನೈತಿ, ಭಾಳ ಭಕ್ತಿ ಭಾವದಿಂದ ಅವರು ಪಾಲಿಸ್ತಾ ಇದ್ರು ಎಲ್ಲವನ್ನು ಕೂಡ. ಒಂದು ಉಪವಾಸದಿಂದ ಹಿಡ್ಕೊಂಡು ದೀಪ ರಕ್ಷಣೆ ಮಾಡೋದಾಗ್ಲಿ, ಮತ್ತು ಅದರದ್ದೆಲ್ಲನೂ ಸಿದ್ಧತೆ ಅಂತ ಹೇಳ್ಬೋದು, ಎಲ್ಲನೂ ಕೂಡ ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ರು. ಮತ್ತು 9 ದಿನಾನು ಏನು ಮಾಡ್ತಾ ಇದ್ರಪ್ಪ ಅಂತಂದ್ರೆ, ಪುರಾಣವನ್ನ, ದೇವಿಯ ಒಂದು ಪುರಾಣವನ್ನ ಅವರು ಓದ್ತಾ ಇದ್ರು. ಅವರು ಅವರ ದೃಷ್ಟಿ ಕರೆಕ್ಟಾಗಿ ಕಾಣುವವರೆಗೇನು ನಮ್ಮ ಅಮ್ಮರ ಓದಿದ್ರು. ನಂತರದಲ್ಲಿ ಅವರಿಗೆ ಅಕ್ಷರಗಳು ಅಷ್ಟೊಂದು ಸರಿ ಕಾಣದೇ ಇರುವಂಥ ಒಂದು ಸಂದರ್ಭದೊಳಗೆ, ಅಥವಾ ನನಗೆ ಓದಾಕ ಬರ್ದ ಪರ್ಫೆಕ್ಟಾಗಿ ನಾ ಓದೋ ಒಂದು ಸ್ಟೇಜಿಗೆ, ಓದೋ ಒಂದು ವಯಸ್ಸಿಗೆ ಬಂದ ನಂತರ ಪ್ರತಿ ದಸರಾಕ ನಾನೇ ಪುರಾಣವನ್ನು ಕೂಡ ಓದ್ತಾ ಇದ್ದೆ. ಹಿಂಗಾಗಿ ಈ ಒಂದು ಮಹಾನವಮಿಯ ಘಟಸ್ಥಾಪನೆಯ ಮತ್ತು ಒಂದು ದೇವಿಯ ಒಂದು ಆ ಒಂದು ಅವತಾರಗಳ ಬಗ್ಗೆ ನಿಜವಾಗ್ಲೂ ನನಗೂ ಕೂಡ ಮಾಹಿತಿ ಐತೆ ಅಂತ ಹೇಳ್ಬೋದು, ತಿಳುವಳಿಕೆ ಐತಿ. ಅದನ್ನೆಲ್ಲ ನೋಡ್ಕೋತ ಪುರಾಣ ಓದ್ಕೋತ ಬೆಳೆದವ್ರು ನಾವು. ಹಿಂಗಾಗಿ ಒಂದು ಪವಿತ್ರವಾದ ನವರಾತ್ರಿ ಹಬ್ಬ ಖುಷಿ ಕೊಡ್ತೈತಿ ಹಬ್ಬ ಅಂದ್ರೆ. ಸೊ ನಮ್ಮ ಅಪ್ಪರ ಮನೆಯೊಳಗಂತೂ ಇಲ್ಲ <laughs> ದೀಪದ್ದು. ಸೊ ಅದಕ್ಕೋಸ್ಕರ ಯಾರ್ಯಾರೆಲ್ಲ ಮನೆಯಲ್ಲಿ ಈ ದೀಪನ ಬೆಳಗಿಸ್ತೀರಿ, ಖಂಡಿತವಾಗ್ಲೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ.
ಪೂಜಾ ಆಯಿತು ಸ್ನೇಹಿತರೆ, ಕಾವೇರಿ ಪೂಜಾ ಮಾಡಿದ್ಲು, ನೋಡ್ತಾ ಇರ್ಬೋದ. ಪೂಜಾ ಮಾಡಿ ಟಿಫನ್ ಮಾಡಿಕೊಂಡು ಹೋದ್ಲಕ್ಕಿ ಡ್ಯೂಟಿಗೆ. ಟಿಫನಿಗೆ ಅವಲಕ್ಕಿ ಮಾಡಿದ್ದೆ ನಾನು ಇವತ್ತು. ವೆಜ್ ಬಿರಿಯಾನಿ ಅನ್ಬೋದು, ಇಲ್ಲ ವೆಜ್ ಪಲಾವ್ ಅನ್ಬೋದು. ಸ್ವಲ್ಪ ನಾನು ನೋಡ್ರಿ, ವೆಜ್ ಬಿರಿಯಾನಿ. ನಾನಿವತ್ತು ಡಬ್ಬಿಗೋಸ್ಕರ ನೋಡ್ರಿ, ಸಾಂಬಾರದು ಏನಿರಲಿಲ್ಲ. ನಮಗೂ ಸಾರು ಸಾಂಬಾರು ರೈಸು ತಿಂದು ಬೇಜಾರಾಗಿತ್ತು. ಅದಕ್ಕೋಸ್ಕರ ಇವತ್ತು ವೆಜಿಟೇಬಲ್ ಬಿರಿಯಾನಿ ಮಾಡೀನಿ. ಭಾಳ ಏನು ವೆಜಿಟೇಬಲ್ಸ್ ಇರಲಿಲ್ಲ, ಬರೀ ಆಲೂ ಬೀನ್ಸ್ ಅಷ್ಟೇ ಇತ್ತು. ಅದ್ರ ಜೊತೆಗೆ ಟೊಮೆಟೊ ಈರುಳ್ಳಿ ಸ್ವಲ್ಪ ಹಾಕಿ ಈ ಒಂದು ಬಿರಿಯಾನಿ ಮಾಡೀನಿ. ಸಖತ್ತಾಗಿ ಫ್ಲೇವರ್ ಬರಾಕತೈತಿ. ಆಕಿಗೆ ಬಾಕ್ಸಿಗೆ ಹಾಕಿ ಕಳಿಸಿದೆ, ಇನ್ನೇನ ಮಧ್ಯಾಹ್ನಕ್ಕೆ ನನಗಂತ ಹೇಳಿ. ನೋಡ್ರಿ, ಸ್ವಲ್ಪ ಜಾಸ್ತಿ ಮಾಡೀನಿ, ಯಾಕಪ್ಪ ಅಂದ್ರೆ ಇವತ್ತು ಸ್ಯಾಟರ್ಡೇ, ಸೊ ಮಕ್ಳು ಏನಾರ ಮನೆ ಕಡೆ ಬಂದ್ರೆ ಊಟ ಮಾಡ್ತಾರ, ಅದಕ್ಕೋಸ್ಕರ. ಸೊ ಇದಿಷ್ಟು ಇವತ್ತಿನ ಕೆಲಸ. ನಿಮ್ಮೆಲ್ಲರ ಜೊತೆಗೆ ನಾನು ಒಂದು ಖುಷಿಯ ವಿಷಯ ಹಂಚ್ಕೊಳ್ಬೇಕು. ಖಂಡಿತ ಹಂಚ್ಕೊಳ್ತೀನಿ, ಬರ್ರಿ ಮಾತಾಡೋಣಂತ.
ದಸರಾಕ್ಕಿಂತ ಮುಂಚೆನೆ ನಮ್ಗೆ ದಸರಾ ಹಬ್ಬದ ಒಂದು ಸಂಭ್ರಮ ನಮ್ಮ ಮನೆಯೊಳಗೆ ಆಗೈತಿ. ಅಷ್ಟು ಖುಷಿಯಾಗೇನೆ. ಅದಕ್ಕೋಸ್ಕರ ಮೊದಲಿಗೆ ನಾನು ನಿಮ್ಮ ಜೊತೆ ನಾನು ವಿಡಿಯೋನ ಮಾಡಿಬಿಡ್ಬೇಕು, ಶೇರ್ ಮಾಡ್ಕೋಬೇಕಂತ, ಈ ಪುಟಾಣಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಬೇಕಾದಷ್ಟು ಬೇಗ ಅಂತ ನಾನು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಟೈಟಲ್ ತಮ್ನೇಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಯಾವ ವಿಷಯದ ಬಗ್ಗೆ ಮಾತಾಡಕತ್ತೀನಂತ. ಹೌದು ಸ್ನೇಹಿತರೆ, ನೀವೆಲ್ಲರೂ ನಮ್ಮ ಜೊತೆಗೆ ನೀವೆಲ್ಲರೂ ಬಹಳ ದಿನಗಳಿಂದ ನಿರೀಕ್ಷಿಸ್ತಾ ಇದ್ದಂಥ ಮತ್ತು ಕಾಳಜಿ ಅಷ್ಟೇ ಪ್ರೀತಿಯಿಂದ ವಿಚಾರಿಸ್ತಿದ್ದಂಥ ವಿಷಯ ಏನಪ್ಪಾ ಅಂದ್ರೆ ಪೂಜಾನ್ Delivery. ಹೌದು ಸ್ನೇಹಿತರೆ, ಪೂಜಾನ್ ಬಗ್ಗೆ ಕೇಳ್ತಾನೆ ಇದ್ರಿ. ನಾನು ನನಗೆ ಎಲ್ಲ ಹೇಳ್ತಾ ಇದ್ದೆ ಆರಾಮಿದ್ದಾಳು ಅಂತ. Delivery ಆಗೈತೆನ, ಯಾವ ಪಾಪು ಆಗೈತೆ ಅಂತ ಸಾಕಷ್ಟು ಜನರು ಕೇಳಿದ್ರಿ. ಆದ ತಕ್ಷಣ ತಿಳಿಸ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೆ. ನೀವು ಪ್ರಾಮಿಸ್ ಮಾಡದೇ ಇದ್ರು ಕೂಡ ಈ ಒಂದು ಖುಷಿನ ನನ್ನ ಪರಿವಾರ ಜೊತೆ ಹಂಚ್ಕೊಳಕ್ ನನಗೆ ತುಂಬಾನೇ ಇಷ್ಟ. ಯಾಕಂದ್ರೆ ನನ್ನ ಕಷ್ಟನ ಹೇಳ್ಕೊಳ್ತೀನಿ ಅಂತ ಇನ್ ಖುಷಿ ಹೇಳ್ದೆ ಇರ್ತೀನೇನ್ರಿ, ಅಷ್ಟೊಂದು ಸಂತೋಷ ಆಗೈತಿ. ಹೌದು, ನಿನ್ನೆ ದಿವಸ ಅಂದ್ರೆ ಶುಕ್ರವಾರ ಸಾಯಂಕಾಲ 6:40ಕ್ಕೆ ಅಕ್ಕಿದ Delivery ಆಯಿತು. ಆರೋಗ್ಯವಾಗಿದ್ದಾರ ಮಗು ಮತ್ತು ಅಕ್ಕಿ ಆರೋಗ್ಯವಾಗಿದ್ದಾರ. ನಮಗ ಕಾಲ್ ಬಂತು, ಅವ್ರನ್ನ ಕಾಲ್ ಮಾಡಿದ್ರು, ಅವರು ಕೂಡ ಅಷ್ಟ ಖುಷಿ ಪಟ್ಟಾರ. ಅದನ್ನ ನಮ್ಮ ಜೊತೆ ಹಂಚ್ಕೊಂಡ್ರು, ಎಲ್ಲರಿಗೂ ಕಾಲ್ ಮಾಡಿ ತಿಳಿಸಿದ್ರು. ಆದ್ರೆ ಸ್ವಲ್ಪ ಅಕ್ಕಿಗೆನ ಸ್ವಲ್ಪ ತ್ರಾಸ ಆಯ್ತಂತ ನಂತರದಲ್ಲೇ, ಹಿಂಗಾಗಿ ಸ್ವಲ್ಪ ಅದು ಲೇಟ್ ಆತ್ರಿ ನಿಮಗೆ ಸುದ್ದಿ ಹೇಳೋದು ಅಂತ ಹೇಳಿದ್ರು. ಏನಾಗಿತ್ತು ಏನಿಲ್ಲ ಅದನ್ನ ನಿಮ್ಗೆ ಹೇಳ್ತೀನಿ ನಾನು. ಆದ್ರೆ ಎಲ್ಲರಿಗೂ ಧನ್ಯವಾದ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ. ಪೂಜಾ ಮತ್ತು ಮಗು ಆರೋಗ್ಯವಾಗಿದ್ದಾರೆ ಸ್ನೇಹಿತರೆ. ಈ ಒಂದು ಖುಷಿ ವಿಷಯ ನಿಮ್ಗೆ ಹೇಳ್ಬೇಕಾಗಿತ್ತು. ನಮಗಂತೂ ಮನೆಯವ್ರಿಗೆಲ್ಲ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ನಿಮಗೆಲ್ಲ ಹೆಂಗ ಅನಿಸ್ತು ಈ ಒಂದು ಸಂಭ್ರಮದ ವಿಷಯ ಅದನ್ನು ಕೂಡ ತಿಳಿಸ್ರಿ ನನಗೆ. ಶನಿವಾರ ಬೆಳಗ್ಗೆ ಸೊ ಇಬ್ರು ತಮ್ಮ ಅವ್ವ ಅತ್ತಿ ಎಲ್ಲರೂ ಕೂಡ ಹೋದ್ರಿ. ಈಗ
ನನ್ನೆಲ್ಲ ಸ್ನೇಹಿತರಿಗೆ ಗೊತ್ತೈತಿ, ಪೂಜಾಳ ತವ್ರ ಮನೆ ಬಿಜಾಪುರ. ಸೊ ಅದಕ್ಕೋಸ್ಕರ ದೂರ ಐತಿ, ಧಾರವಾಡದಿಂದ ತುಂಬಾ ದೂರ ಐತಿ ಬಿಜಾಪುರ. ಬಿಜಾಪುರಕ್ಕೆ ಹೋದ್ರೀಗ ನಮ್ಮ ಸನ್ನತಿ ಆಗಿರ್ಬೋದು, ಅವ್ವ ಆಗಿರ್ಬೋದು, ಮಂಜು ಮತ್ತು ಉದಯ ಅಂದ್ರೆ ಇಬ್ಬರು ನಮ್ಮ ತಮ್ಮಂದಿರು, ಇಬ್ಬರು ಕೂಡ ಹೋದರು.
ಅದಕ್ಕೋಸ್ಕರ. ಮತ್ತು ತಂಗಿಗೆ ಡ್ಯೂಟಿ ಐತಿ, ಸೊ ಡ್ಯೂಟಿ ಬಿಟ್ಟಾಕಿಗೆ ಹೋಗೋಕ್ಕಾಗಂಗಿಲ್ಲ. ನಾನು ಕೂಡ ಹೋಗಲಿಲ್ಲ ಈಗ ಸದ್ಯಕ್ಕೆ. ನಾವು ಆರಾಮಾಗಿ ಹೋದ್ರಾಯ್ತು, ನೀವು ಅಷ್ಟು ಹೋಗಿ ಬರ್ರಿ ಈಗ ಅಂಥೇಳಿ ಕಳಿಸ್ಕೊಟ್ವಿ. ಹಾಗೇ ಮನೆಯಲ್ಲಿ ಸ್ವಲ್ಪ ಅಂಟಿನ ಉಂಡೆ ಬಾಕಿ ಇತ್ತು, ಮೊನ್ನೆ ಒಂದು ಸ್ವಲ್ಪ ಆರ್ಡರ್ಸ್ಗೆಲ್ಲ ಮಾಡಿದ್ದು ಉಳಿದಿತ್ತು, ಅದೊಂದಿಷ್ಟು ಅಂಟಿನ ಉಂಡೆ ಕೊಟ್ಟು ಕಳಿಸಿದೆ. ಮತ್ತು ಉಳ್ದಂತೆ ಅವರೆಲ್ಲ ತೊಗೊಂಡು ಹೋಗ್ತಾರೆ. ಕೊಬ್ಬರಿ ಖಾರ ಈಗ ಒಯ್ಲೇಬೇಕಲ್ಲ, ಸೊ ಅದನ್ನೆಲ್ಲ ಒಯ್ತಾರೆ. ಆಮೇಲೆ ಪುಟ್ ಪುಟಾನ ಕೆಲವೊಂದಿಷ್ಟು ಬಟ್ಟೆ ಇದ್ವು, ಸ್ವೆಟರ್ಸ್ ಇದ್ವು, ಅದನ್ನೂ ಎಲ್ಲ ಕೊಟ್ಟು ಕಳಿಸಿದೆ, ತೊಗೊಂಡು ಹೋಗಲಿ ಅಂತ ಹೇಳಿ. ಸೊ ತುಂಬ ಅಂದ್ರೆ ತುಂಬ ಖುಷಿ ಆಗತೈತಿ ಸ್ನೇಹಿತರೆ. ಖಂಡಿತವಾಗ್ಲೂ ನಾವು ಕೂಡ ಆದಷ್ಟು ಬೇಗನೆ ಹೋಗೋಣಂತ್ರಿ. ಹೋಗಿ ಮಸ್ತಾಗಿ ಪೂಜಾಗ ಭೇಟಿಯಾಗಿ ಪಾಪುನ್ ನೋಡಿಕೊಂಡು ವಿಡಿಯೋ ಮಾಡಿಕೊಂಡು ಬರೋಣಂತ ಸ್ನೇಹಿತರೆ.
ಆಕಿದ Delivery Normal ಆಯ್ತಾ, ಸಿಸರೇನ್ ಆಯ್ತಾ, ಅದು ಒಂದು ಅಂದ್ರೆ ಸಸ್ಪೆನ್ಸ್ ಆಗಿ ಇಡ್ತೀನಿ. ಆಮೇಲೆ ಯಾವ ಪಾಪು ಆಯಿತು, ಗಂಡು ಪಾಪು ಆಯ್ತಾ, ಹೆಣ್ಣು ಪಾಪು ಆಯ್ತಾ, ಅದನ್ನು ಕೂಡ ಸಸ್ಪೆನ್ಸಲ್ಲಿ ಇಡ್ತೀನಿ. ಅದನ್ನು ನಾನು ಡಿಟೇಲ್ ಆಗಿ ನೆಕ್ಸ್ಟ್ ಬ್ಲಾಗ್ ಒಳಗೆ ನಾನು ನಿಮ್ಮೆಲ್ಲರ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ದಿನಕ್ಕೆ ಇಷ್ಟ ಸುದ್ದಿ ಮುಟ್ಟಿಸ್ತೀನಿ ನಿಮಗೆ. ಪೂಜಾಂದು Delivery ಆಗೈತಿ, ಪಾಪು ಮತ್ತು ಪೂಜಾ ಇಬ್ಬರು ಕೂಡ ಆರೋಗ್ಯವಾಗಿದ್ದಾರೆ. ಈ ಒಂದು ಸಂತೋಷದ ವಿಷಯ ನಿಮ್ಮೆಲ್ಲರಿಗೆ ಹೇಳೋದಿತ್ತು. ಸರಿ ಸ್ನೇಹಿತರೆ, ಇದು ಇಷ್ಟ ಪುಟಾಣಿ ಬ್ಲಾಗನೇ ಇರಲಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಏನೈತಲ್ಲ ಡಿಟೇಲ್ ಆಗಿ ಹೇಳ್ತೀನಿ. ನನಗೂ ಎಲ್ಲ ಪರ್ಫೆಕ್ಟಾಗಿ ಗೊತ್ತಾದ್ಮೇಲೆ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ಅವಳು ಅಲ್ಲೇ ಬಿಜಾಪುರದಲ್ಲೇ ಟ್ರೀಟ್ಮೆಂಟ್ ತೊಗೊಂಡಂಥ ಹಾಸ್ಪಿಟಲ್ ಬಗ್ಗೆ ಕೇಳಿದ್ರಿ, ಅದು ನನಗೆ ಗೊತ್ತಿಲ್ಲ ಯಾವ ಹಾಸ್ಪಿಟಲ್ ಅಂಥೇಳಿ. ಅದಕ್ಕೋಸ್ಕರ ಈಗೆಲ್ಲ ಹೋಗ್ಯಾರಲ್ಲ, ಎಲ್ಲ ಅವ್ರು ತಿಳ್ಕೊತಾರಲ್ಲ, ಅವ್ರ ಕಡೆಯಿಂದ ಕೇಳಿಬಿಟ್ಟು ನಿಮ್ಗೆ ಡಿಟೇಲ್ ಆಗಿ ನಿಮ್ಮೆಲ್ಲರ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಮುಂದಿನ ಬ್ಲಾಗ್ ಒಳಗೆ ಸಿಗ್ತೀನಿ. ಇವತ್ತು ಇಷ್ಟ ಸಿಂಪಲ್ ಆದ ವ್ಲಾಗ್ ನೋಡ್ರಿ.